SSLC ಪರೀಕ್ಷೆ ಏನು 21ನೇ ತಾರೀಕಿನ ಪ್ರಾರಂಭ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಪ್ರೆಸ್ ಮೀಟನ್ನು ಕರೆದಿದ್ದೇವೆ. ತಮಗೆಲ್ಲ ಗೊತ್ತಿದೆ, SSLC ಪರೀಕ್ಷೆ ಅನ್ನುವಂಥದ್ದು ವಿದ್ಯಾರ್ಥಿಗಳ ಜೀವನದಲ್ಲಿ ಅವರ ಭವಿಷ್ಯವನ್ನು ನಿರ್ಧಾರ ಮಾಡುವಂಥ ಒಂದು ಕಾಲಘಟ್ಟ. ಸೊ ಹೀಗಾಗಿ ಮಕ್ಕಳಲ್ಲಿ ಒಂದು ರೀತಿಯ ಆತಂಕ ಮೊದಲೇ ಇರ್ತದೆ. ಅದರಲ್ಲಿ ವಿಶೇಷವಾಗಿ ಇವತ್ತಿನ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಪಾಲಕರ, ಶಿಕ್ಷಕರ, ಸಂಬಂಧಿಕರ ಮತ್ತು ನೆರೆಹೊರೆಯವರ ಏನು ನಿರೀಕ್ಷೆ ಇರ್ತದೆ, ಅವು ಹುಸಿ ಆಗಬಾರ್ದು ಅಂತ ಹೇಳಿ ಮಕ್ಕಳಲ್ಲಿ ಇನ್ನೂ ಒಂದು ರೀತಿಯ ಹೆಚ್ಚಿನ ಒತ್ತಡ ಇರ್ತದೆ. ನಾವು ಹೇಳೋದೇನಂತಂದರೆ, ಮಕ್ಕಳು ಧೈರ್ಯವಾಗಿ ಪರೀಕ್ಷೆಯನ್ನು ಎದುರಿಸಬೇಕು. ಯಾಕೆಂತಂದರೆ ಧೈರ್ಯಂ ಸರ್ವತ್ರ ಸಾಧನ. ಭಯ ಏನಿದೆ ಮಕ್ಕಳನ್ನು ಮಾನಸಿಕವಾಗಿ ಕುಗ್ಗಿಸ್ತದೆ ಮತ್ತು ಅವರ ಏನು ಆತ್ಮವಿಶ್ವಾಸವನ್ನು ಕುಗ್ಗಿಸ್ತದೆ. ಸೊ ಹೀಗಾಗಿ ಮಕ್ಕಳು ಧೈರ್ಯವಾಗಿ ಪರೀಕ್ಷೆಯನ್ನು ಬರೀಬೇಕು ಅನ್ನುವಂಥದ್ದು ನಮ್ಮ ಆಶಯ. ಮತ್ತು ವಿಶೇಷವಾಗಿ ತಮಗೆಲ್ಲ ಗೊತ್ತಿದೆ, 2022-23ನೇ ಸಾಲಿನಲ್ಲಿ ಜಿಲ್ಲೆಯ ಏನು ವಾರ್ಷಿಕ ಫಲಿತಾಂಶ ಏನಿತ್ತು 89.88 ಇತ್ತು. ಆದರೂ ಸಹ 23ನೇ ಸ್ಥಾನದಲ್ಲಿತ್ತು. ಕಳೆದ ವರ್ಷ ಒಟ್ಟಾರೆ ರಾಜ್ಯದಲ್ಲಿ ನಿಮಗೆಲ್ಲ ಗೊತ್ತಿದೆ, ಗ್ರೇಸ್ ಮಾರ್ಕ್ಸ್ ಬಗ್ಗೆ ಬಹಳಷ್ಟು ಚರ್ಚೆ ಆಗಿತ್ತು. ರಾಜ್ಯದ ಒಂದು ಫಲಿತಾಂಶ ಬಹಳ ಕಡಿಮೆ ಆಗಿತ್ತು. ಆದಾಗ್ಯೂ ಕೂಡ ಹಾವೇರಿ ಜಿಲ್ಲೆ ಸುಮಾರು 78.38 ಫಲಿತಾಂಶ ಮುಖೇನ ರಾಜ್ಯದಲ್ಲಿ 15ನೇ ಸ್ಥಾನದಲ್ಲಿ ನಾವಿದ್ವಿ. ಈ ವರ್ಷ ನಾವು 80%ಕ್ಕಿಂತ ಜಾಸ್ತಿ ಮಾಡಬೇಕು ಮತ್ತು ವಿಶೇಷವಾಗಿ ಏನು 34 ಅಲ್ಲ ಶೈಕ್ಷಣಿಕ ಜಿಲ್ಲೆಗಳು, 34 ಶೈಕ್ಷಣಿಕ ಜಿಲ್ಲೆಗಳಿದ್ದಾವೆ, ಅದರಲ್ಲಿ 10ನೇ ಸ್ಥಾನದಲ್ಲಿ ಬರಬೇಕು ಅಂತ ನಾವು ಗುರಿಯನ್ನು ನಾವು ಇಟ್ಕೊಂಡಿದ್ದೇವೆ. ಮತ್ತು ಈ ನಿಟ್ಟಿನಲ್ಲಿ ಏನು ಶಿಕ್ಷಣ ಸಚಿವರಿರ್ಬೋದು, ಶಿಕ್ಷಣ ಇಲಾಖೆಯ ಕಾರ್ಯದರ್ಶಿಗಳು, ಆಯುಕ್ತರು, ಅಪರ ಆಯುಕ್ತರು ಅವರೇನೆಲ್ಲ ನಮ್ಗೆ ಮಾರ್ಗದರ್ಶನ ಮಾಡಿದರು, ಆ ನಿಟ್ಟಿನಲ್ಲಿ ವಿಶೇಷವಾಗಿ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಅವರ ತಂಡ ಏನಿದೆ, ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳು, DDPಯಿಂದ ಹಿಡ್ಕೊಂಡು ಒಬ್ಬ ಶಾಲೆಯ ಶಿಕ್ಷಕನವರೆಗೆ ಬಹಳಷ್ಟು ಉತ್ಸುಕತೆಯಿಂದ ವರ್ಷವಾರು ಹಲವಾರು ಚಟುವಟಿಕೆಗಳನ್ನು ಮಾಡುವ ಮುಖೇನ ಮಕ್ಕಳಲ್ಲಿ ಒಂದು ರೀತಿ ನಿರಂತರವಾಗಿ ಹುಮ್ಮಸ್ಸು ಮತ್ತು ವಿಶೇಷವಾಗಿ ಪರೀಕ್ಷೆಯ ಬಗ್ಗೆ ಒಂದು ಕಾಳಜಿಯನ್ನಿಟ್ಟುಕೊಂಡು ಅವರು ಯಾವ ರೀತಿ ತಯಾರಿ ಆಗಬೇಕು ಅನ್ನೋ ಬಗ್ಗೆ ಹಲವಾರು ಕಾರ್ಯಕ್ರಮ ನಾವು ಮಾಡ್ಕೊಂಡು ಬಂದಿದ್ದೇವೆ. ತಾವು ಸಹ ಹಲವಾರು ಸಭೆಗಳಲ್ಲಿ ನಾವು ಪ್ರಸ್ತಾಪ ಮಾಡಿದ್ದನ್ನು ತಾವು ನೋಡಿದ್ದೀರಿ.
ಮುಖ್ಯವಾಗಿ ನಮ್ಮದು ಗುರಿ ಇತ್ತು ಡಿಸೆಂಬರ್ 31ರೊಳಗೆ ಎಲ್ಲ ಸಿಲೆಬಸ್ಸನ್ನು ಮುಗಿಸ್ಬೇಕು ಅಂತ. ಆ ಕೆಲಸವನ್ನು ನಾವು ಮಾಡಿದ್ದೇವೆ. ಮತ್ತು ವಿಶೇಷವಾಗಿ ನಾವು ಮಕ್ಕಳಿಗೆ ಒಂದು ಹೆಚ್ಚಿನ ತರಬೇತಿ ಆಗಬೇಕು ಅಂಥೇಳಿ ಬೆಳಗ್ಗೆ ಮತ್ತು ಸಾಯಂಕಾಲ, ಅಂದರೆ ಒಂದು ದಿವಸ ಒಂದು ಸಬ್ಜೆಕ್ಟ್ ಮಾಡಿದರೆ ಇನ್ನೊಂದು ದಿವಸ ಇನ್ನೊಂದು ಸಬ್ಜೆಕ್ಟು, ಮತ್ತು ಸಂಡೇ ಮತ್ತು ಹಾಲಿಡೇಸ್ ಆಲ್ಸೋ ಅವುಗಳನ್ನು ಸಹ ಬಳಕೆ ಮಾಡಿಕೊಂಡು ಪಾಠವನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡಿದೆವು. ಮತ್ತು ವಿಶೇಷವಾಗಿ ನಾವು ಮಕ್ಕಳನ್ನು ಗುಂಪು ಅಧ್ಯಯನ, ಯಾಕಂದರೆ ಒಬ್ಬರೇ ಓದಬೇಕು ಅಂತಂದರೆ ಅವ್ರಿಗೆ ಅಷ್ಟು ಕಷ್ಟ ಆಗುತ್ತೆ ಅಂದ್ಕೊಂಡು ಅವ್ರಿಗೆ ಅಷ್ಟು ಇಷ್ಟಪಡೋದಿಲ್ಲ. So man is a social animal. ನಾವೆಲ್ಲರೂ ಕೂಡಿ ಮಾಡಿದಾಗ ಕೆಲಸ ಬಹಳ ಸಲೀಸಾಗಿ ಮಾಡ್ತೇವೆ. ಹಾಗೆ ಮಕ್ಕಳು ಸಹ ಗ್ರೂಪ್ ಸ್ಟಡಿ ಮಾಡಿದರೆ ಅನುಕೂಲ ಆಗ್ತದೆ, ಒಂದು ಚರ್ಚೆ ಮಾಡಲಿಕ್ಕೆ ಡಿಸ್ಕಷನ್ ಅನುಕೂಲ ಆಗ್ತದೆ. ಅದನ್ನು ಸಹ ಭಾಳಷ್ಟು ಒತ್ತು ಕೊಟ್ಟು ಮಾಡಿಸಿದ್ದೇವೆ. ಮತ್ತು ವಿಶೇಷವಾಗಿ ನಮ್ಮಲ್ಲಿರುವಂಥ ಮಕ್ಕಳನ್ನ ನಾವು ವರ್ಗೀಕರಣ ಮಾಡಿದ್ದೇವೆ. ಅಂದರೆ ನಿಧಾನವಾಗಿ ಕಲಿಯುವಂಥ ಮಕ್ಕಳು ಯಾರು, ಸಾಧಾರಣವಾಗಿ ಕಲಿಯುವಂಥ ಮಕ್ಕಳು ಯಾರು, ಪ್ರತಿಭಾನ್ವಿತ ಮಕ್ಕಳು ಯಾರು. ಸೊ ಈ ಮಕ್ಕಳನ್ನು ನಾವು ಮಾಡಿಬಿಟ್ಟು ಅಂಥ ಮಕ್ಕಳಿಗೆ ವಿಶೇಷವಾಗಿ ನಾವು ಕ್ಲಸ್ಟರ್ ಹಂತದಲ್ಲಿ ವಿಶೇಷ ತರಬೇತಿಯನ್ನು ಕೊಟ್ಟಿದ್ದೇವೆ ವಿಷಯವಾರು. ಮತ್ತು ಅದ್ರ ಜೊತೆಗೇ ಆ ಮಕ್ಕಳಿಗೆ ಅನುಕೂಲ ಆಗಲಿ ಅಂಥೇಳಿ ದಾನಿಗಳಿಂದ ಒಂದು ಸಹಾಯಧನ ಪಡೆದು ಆಸರೆ ಅಂತ ಒಂದು ಪುಸ್ತಕವನ್ನು ಸಹ ನಾವು ಮಾಡಿ ಕೊಟ್ಟಿದ್ದೇವೆ. ಅದರ ಜೊತೆಗೆ ವಿಶೇಷವಾಗಿ ಏನು 4-5 ಮಕ್ಕಳನ್ನು ಒಬ್ಬ ಶಿಕ್ಷಕರಿಗೆ ದತ್ತುವಾಗಿ ಕೊಡುವಂಥ ಕೆಲಸ ನಾವು ಮಾಡಿದ್ದೇವೆ. ಅಂದರೆ ಫೋಕಸ್ಡ್ ಅಪ್ರೋಚ್ ಇರಬೇಕು. ಯಾರು ನಿಧಾನ ಕಲಿಕೆ ಇರುವಂಥ ಮಕ್ಕಳು ಅವರ ಪ್ರಗತಿ ಏನಾಗ್ತದೆ, ಅವ್ರು ಯಾವ ರೀತಿ ಓದ್ತಾರೆ, ಅವ್ರ ಮನೆಯಲ್ಲಿ ಯಾವ ರೀತಿ ವಾತಾವರಣ ಇದೆ, ಅಥವಾ ಅವ್ರು ಸತತವಾಗಿ ಗೈರು ಹಾಜರಿರ್ತಾರೆ ಹಲವಾರು ಕಾರಣಗಳಿಂದ, ಅಂಥ ಮಕ್ಕಳ ಮೇಲೆ ಒಂದು ನಿಗಾ ಇಡಬೇಕು ಅಂಥೇಳಿ ಒಂದು ದತ್ತು ಯೋಜನೆ ಅಂತೇಳಿ ಪ್ರತಿಯೊಬ್ಬ ಶಿಕ್ಷಕರು 4-5 ಮಕ್ಕಳು ಯಾರು ನಿಧಾನ ಕಲಿಕೆಲಿರ್ತಾರೆ ಅವ್ರನ್ನ ಮಾಡಿದ್ದೇವೆ. ಮತ್ತು ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಎಲ್ಲ ಪ್ರತಿಯೊಂದು ಸರ್ಕಾರಿ ಶಾಲೆಗೆ ನಾವು ಶಿಕ್ಷಣ ಇಲಾಖೆ ವತಿಯಿಂದ ಒಬ್ಬ ಅಧಿಕಾರಿಯನ್ನು ಹಾಕಿಬಿಟ್ಟು ಆ ಒಂದು ಶಾಲೆ ಎಲ್ಲ ಪಠ್ಯ ಚಟುವಟಿಕೆಗಳ ಬಗ್ಗೆ ಒಂದು ನಿಗಾ ಇಡಲಿಕ್ಕೂ ಸಹ ನಾವು ಮಾಡಿದ್ದೇವೆ. ಅದರ ಜೊತೆಗೆ ವಿಶೇಷವಾಗಿ ಯಾವ ಶಾಲೆಗಳಲ್ಲಿ ಹೋದ ವರ್ಷ 40%ಕ್ಕಿಂತ ಕಡಿಮೆ ಫಲಿತಾಂಶ ಇತ್ತು ಅಂಥ ಶಾಲೆಗಳಿಗೆ ಪ್ರತಿಯೊಂದು ಶಾಲೆಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ನಾವು ನಿಯೋಜನೆ ಮಾಡಿದ್ದೇವೆ. ಸೊ ನಾನು ಸಹ ಜಿಲ್ಲಾಧಿಕಾರಿಯಾಗಿ ಕನ್ನಡ ಗಂಡು ಮಕ್ಕಳ ಕನ್ನಡ ಶಾಲೆ ಸರ್ಕಾರಿ ಶಾಲೆ ನಂಬರ್ 2 ಏನಿದೆ ಅದನ್ನು ಸಹ ನಾನು ದತ್ತಕವಾಗಿ ಕೊಟ್ಟಿದ್ದೇನೆ. ಅದೇ ರೀತಿ CEO ಅವರು ತೊಗೊಂಡಿದ್ದಾರೆ. ನಾನು ಒಂದೆರಡು ಬಾರಿಯಲ್ಲಿ ಹೋಗಿ ಮಕ್ಕಳ ಜೊತೆಗೆ ಇಂಟ್ರ್ಯಾಕ್ಷನ್ ಮಾಡಿ ಬಂದಿದ್ದೇನೆ. ಅವರು ಭಾಳಷ್ಟು ಹಳ್ಳಿಯಿಂದ ಬರೋಂಥ ಮಕ್ಕಳಿಗೆ ಬಸ್ಸಿನ ಸಮಸ್ಯೆ ಬಗ್ಗೆ ಹೇಳಿದರು. ಸಾಯಂಕಾಲ 5:30 ನಂತರ ನಮ್ಮ ಬಸ್ ಇರೋದಿಲ್ಲ, ನಾವು 4 ಗಂಟೆಗೆ ಬಸ್ ಇದೆ, 4 ಗಂಟೆಗೆ ಕೊನೆಯ ಪೀರಿಯಡನ್ನು ಮಿಸ್ ಮಾಡಿ ನಾವು ವಾಪಸ್ ಹೋಗ್ತೀವಿ ಅಂತ ಹೇಳ್ತಾ ಇದ್ರು. ಸೊ ಅಲ್ಲಿ ನಾವು ಏನು ಮಾಡಲಿಕ್ಕೆ ಆಗ್ತದೆ ಅದನ್ನೆಲ್ಲ.
ಈಗಾಗಲೇ DC sir ಹೇಳಿದ್ದಾರೆ, ಎಲ್ಲ ಶಾಲೆಗಳಲ್ಲಿ ನಾವು CCTV web casting ಮಾಡ್ತಾ ಇದ್ದೀವಿ. ಇದಕ್ಕೆ ಮೇನ್ ಸೆಂಟರ್ ನಮ್ಮ ಜಿಲ್ಲಾ ಪಂಚಾಯತಲ್ಲಿ ಇದೆ. ಅಲ್ಲಿ ನಾವು UPSಗೆ ಕೂಡ ಸೌಲಭ್ಯ ಮಾಡಿದ್ದೀವಿ. ಹೆಸ್ಕಾಮ್ ಜೊತೆ ಮಾತಾಡಿ ಅಲ್ಲಿ ಎಲ್ಲಿ ಎಲ್ಲಿ ಪವರ್ ಕಟ್ ಜಾಸ್ತಿ ಇದ್ದರೆ ಅದು ಕಟ್ ಆಗಬಾರ್ದು ಅಂತ ನಾವು ಸೂಚನೆ ಕೊಟ್ಟಿದ್ದೀವಿ. ಮತ್ತು ಕಟ್ ಆದರೆ ಕೂಡ ನಾವು UPSದು ಅರೇಂಜ್ಮೆಂಟ್ ಮಾಡಿದ್ದೀವಿ. ಆಲ್ಟರ್ನೇಟಿವ್ UPS ಇದ್ದಾಗ ನಮಗೆ ಯಾವ ಶಾಲೆಯಲ್ಲಿ, ಯಾವ ಕೊಠಡಿಯಲ್ಲಿ CCTV stop ಆಗಬಾರ್ದು ಅಂತ ನಮ್ಮದು ಉದ್ದೇಶ. ಸೆಕೆಂಡ್, ನಾವು ಎಲ್ಲ ಕುಡಿಯೋ ನೀರು, ಮೂಲಭೂತ ಸೌಲಭ್ಯಗಳು ಎಲ್ಲ ನಾವು ಅರೇಂಜ್ ಮಾಡಿದ್ದೀವಿ. ಮತ್ತು DHOಗೆ ಕೂಡ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ದಟ್ ಎಲ್ಲಿ ಎಲ್ಲಿ ಜಾಸ್ತಿ ಬಿಸಿಲಿದೆ, ಎಲ್ಲ ಕಡೆಯೇ ಜಾಸ್ತಿ ಬಿಸಿಲು ಈಗ ಇದೆ, ಬಟ್ ಎಲ್ಲ ಶಾಲೆಯಲ್ಲಿ ಎಲ್ಲಿ ಎಲ್ಲಿ ಕುಡಿಯೋ ನೀರ್ದು ಸಮಸ್ಯೆ ಇದೆ, ಎಲ್ಲಿ ORSದು ಅವಶ್ಯಕತೆ ಇದ್ದರೆ ಇಷ್ಟು ಎಲ್ಲ ಸಪ್ಲೈ ಮಾಡಬೇಕು ಮುಂಚಿತಾಗೇನೆ. ಮತ್ತು to keep the, like DC sir said, to keep the sanctity of the exam, ನಾವು ಟು ಎನ್ಶೋರ್ that ನಾವು ಎಲ್ಲ ಪೇಪರ್ಸ್ ಡಿಸ್ಟ್ರಿಕ್ಟ್ ತಾಲೂಕಾ ಟ್ರೆಜರಿಗೆ ಹೋಗುತ್ತೆ, ತಾಲೂಕು ಟ್ರೆಜರಿಯಿಂದನೇ ಡೈರೆಕ್ಟ್ ಸ್ಕೂಲ್ಗೆ ಹೋಗುತ್ತೆ. ಅಲ್ಲಿ ತನಕ ಯಾವುದನ್ನೇ ಮಧ್ಯದಲ್ಲಿ ಗೊಂದಲ ಆಗಬಾರ್ದು ಅಂತ ನಾವು ಪೊಲೀಸ್ ಜೊತೆನೇ ಕೂಡ ಕೋಆರ್ಡಿನೇಟ್ ಮಾಡಿ ಎಲ್ಲ ಕೋಆರ್ಡಿನೇಟ್ ಮಾಡಿದ್ದೀವಿ. ಮತ್ತು ಈಗ ಆದರೂ ಕೂಡ ನಿಮಗೆ ಏನಾದರೂ ಮಾಹಿತಿ ಬಂದರೆ we will always be available. DC sir, ನಾವು, DDPI ಎಲ್ಲ and SP sir, we will always be available. ನಿಮಗೆ ಏನಾದರೂ ಮಾಹಿತಿ ಬಂದರೆ ದಯವಿಟ್ಟು ನಮಗೆ ಗಮನಕ್ಕೆ ತನ್ನಿ, ನಾವು ಅದು ಆದಷ್ಟು ಬೇಗ ಸಾರ್ಟ್ ಔಟ್ ಮಾಡ್ತೀವಿ. ಮತ್ತು ಪೂರ್ತಿ ಎಕ್ಸಾಮಲ್ಲಿ ಅದನ್ನೇ ನಿಮ್ಮದೇ ಸಹಕಾರ ಬೇಕಾಗುತ್ತೆ. ಎಲ್ಲಿ ಎಲ್ಲಿ ಚೆನ್ನಾಗಿ ನಡೀತಾ ಇದೆ ಅದನ್ನೇ ನೀವು ಕೂಡ ಕವರ್ ಮಾಡಿ, ಎಲ್ಲಿ ಎಲ್ಲಿ ಚೆನ್ನಾಗಿ ಆಗಿಲ್ಲ ಅಂದರೆ ನಮಗೆ ಗಮನಕ್ಕೆ ತನ್ನಿ, ನಾವು ಅದು ಸಾರ್ಟ್ ಔಟ್ ಮಾಡ್ತೀನಿ. ಆಮೇಲೆ we will ensure that this happens at a very good pace, and I wish all the students all the best. Thank you.
Sir, ಈಗ.